ನೋಡಿ, ಸಿಂಪಲ್ ಆದ ರುಚಿಯಾದ palak Dhal, ತುಂಬ ಈಸಿ, ತುಂಬ ರುಚಿ. ಇದನ್ನು ಮಾಡಬೇಕಾ? ವಿಡಿಯೋವನ್ನು ಎಲ್ಲಿಯೂ ಡ್ರಾಪ್ ಮಾಡದೆ ನೋಡಿ. ಈ ರುಚಿಯಾದ ಪಾಲಕ್ ದಾಲನ್ನು ನೀವು ಸವಿಯಿರಿ. ಮನೆಗೆ ಮನೆ ಮಂದಿಗೆಲ್ಲ ಇದರ ರುಚಿಯನ್ನು ಸವಿಯಲು ನೀಡಿ. ನೋಡಿರಿ, ಕಲಿಯಿರಿ, ಮಾಡಿರಿ. ರುಚಿಯಾದ ಒಂದು palak Dhal ಮಾಡ್ತಾ ಇದ್ದೇನೆ. ಆ ರುಚಿಯಾದ ಪಾಲಕ್ ದಾಲಿಗೆ ಮೊದಲು ನಾನು ಎರಡು ಬಗೆಯ ದಾಲ್, ತೊಗರಿಬೇಳೆ ಮತ್ತು ಮಸೂರ್ ದಾಲನ್ನು ಹಾಕಿದ್ದೇನೆ. ಬೇಕಾದರೆ ನೀವು ಹೆಸರು ಬೇಳೆಯನ್ನು ಸಹ ಹಾಕ್ಬೋದು. ನಾನು ಸಹ ಒಂದು ಹಿಡಿ ಹೆಸರು ಬೇಳೆ ಹಾಕಿದ್ದೇನೆ, ಯಾಕಂದರೆ ಅದು ತಂಪು. ಮತ್ತು ಅದಕ್ಕೆ ಒಂದು ಚೂರು ಹಳದಿ ಹಾಕಿದ್ದೇನೆ, ಉಪ್ಪು ಹಾಕಿದ್ದೇನೆ, ಮತ್ತು ಒಂದು ಚಮಚ ಎಣ್ಣೆ ಹಾಕಿದ್ದೇನೆ. ನೋಡಿ, ಇದನ್ನು ನಾಲ್ಕೈದು ಸಿಟಿ ಬೇಯಿಸ್ತೇನೆ. ನೋಡಿ, ಒಂದು ಚಮಚ ತುಪ್ಪ ಹಾಕಿ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕಿದ್ದೇನೆ ನಾನು. ಸಾಸಿವೆ ಸ್ವಲ್ಪ ಹಾಕಬೇಕು, ಜೀರಿಗೆ ಜಾಸ್ತಿ ಹಾಕಬೇಕು. ಇಲ್ಲಿ ಕರಿಬೇವಿನ ಸೊಪ್ಪು ಹಾಕಿದೆ. ನೋಡಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿದಷ್ಟು ಒಳ್ಳೆಯದು. ಬೆಳ್ಳುಳ್ಳಿ ಹಾಕೋದಕ್ಕೆ ಕಂಜೂಸ್ ಮಾಡಬೇಡಿ. ಚೆನ್ನಾಗಿ ಫ್ರೈ ಮಾಡಬೇಕು, ಕೆಂಪಾಗಬೇಕು. ಚೆನ್ನಾಗಿ ಕೆಂಪಾಗಬೇಕು. ತುಪ್ಪ ಬೇಕಾದರೆ ಜಾಸ್ತಿ ಹಾಕೊಳ್ಬೋದು, ಎಣ್ಣೆಗಿಂತ ತುಪ್ಪನೇ ಒಳ್ಳೆಯದು. ನಾನು ಒಂದೇ ಚಮಚ ತುಪ್ಪ ಹಾಕಿದೆ, ನೋಡಿದ್ರಿ. ಈಗ ನಾನು ಮನೆಯಲ್ಲೇ ಮಾಡಿದ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ. ಸ್ವಲ್ಪ ಹಸಿವಾಸನೆಗೆ ಫ್ರೆಶ್ ಮಾಡಿದ್ದು ನಾನು. ಮುಕ್ಕಾಲು ಅಂಶ, ಒಂದು ಎರಡು ಗೆಡ್ಡೆ ಎಷ್ಟು ನಾವು ಒಂದು ಮುಷ್ಟಿ ಶುಂಠಿ ಹಾಕಿದರೆ ಮುಕ್ಕಾಲು ಮುಷ್ಟಿಯ ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ ಹಾಕಿದರೆ ಮುಕ್ಕಾಲು ಮುಷ್ಟಿಯಷ್ಟು ನಾವು ಶುಂಠಿಯನ್ನು ಹಾಕುದು. ಬೆಳ್ಳುಳ್ಳಿ ಅಂಶ ನೋಡಿ, ಐದಾರು ಕಾಯಿ ಮೆಣಸು ಹಾಕಿದೆ. ನೋಡಿ, ಎಣ್ಣೆ ಎಲ್ಲ ತುಪ್ಪ ಎಲ್ಲ ಜಾಸ್ತಿ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಆಗ್ತದೆ. ನಾನು ಡಯಟ್ ಆದ್ರಿಂದ ಸ್ವಲ್ಪ ಒಂದೇ ಚಮಚ ತುಪ್ಪ ಹಾಕಿದೆ. ನೋಡಿ, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು ಒಂಚೂರು ಕೊಡಾಯ್ತಾ, ಸ್ವಲ್ಪ ಹಿಂಗು ಹಾಕೊಳ್ತೇನೆ.
ಈಗ ಟೊಮೆಟೊ ಒಂದೆರಡು ಮೂರು ಟೊಮೆಟೊ ಹಾಕಿದ್ದೇನೆ. ತುಪ್ಪ ಎಣ್ಣೆ ಎಲ್ಲ ಹಾಕಿ ಮಾಡಿದರೆ ಇನ್ನೂ ಟೇಸ್ಟ್ ಆಗ್ತದೆ. ಆದರೆ ಡಯಟ್ನವರಿಗೆ ಎಣ್ಣೆ ಜಾಸ್ತಿ ಹಾಕಬೇಡಿ, ತುಪ್ಪ ಜಾಸ್ತಿ ಹಾಕಬೇಡಿ. ಒಂದೇ ಚಮಚ ತುಪ್ಪದಲ್ಲಿ ನೋಡಿ ರುಚಿಯಾದ ಒಂದು ದಾಲ್. ಎಣ್ಣೆ ಒಂದು ಚಮಚ ಸಹ ಹಾಕಲಿಲ್ಲ ನಾನು. ನೋಡಿ, ಒಂದು ಎರಡು ಕೆಂಪು ಮೆಣಸು ಹಾಕಿದೆ. ನೋಡಿ, ಒಂದು ಅರ್ಧ ಚಮಚ ನಾನು ಕೊತ್ತಂಬರಿ ಹುಡಿ ಹಾಕಿದ್ದೇನೆ ಹಾಕಿದೆ. ಇದು ಚೆನ್ನಾಗಿ ಸ್ವಲ್ಪ ಬೇಯಲಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಹಳದಿ ಹುಡಿ ಹಾಕಿದೆ. ನೋಡಿ, ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕಿದು. ಬಾಯಿ ಮುಚ್ಚಿ ಬೇಯಿಸಿ. ನೋಡಿ, ಚೆನ್ನಾಗಿ ಬೆಂದಿತು. ಈಗ ಪಾಲಕನ್ನು ಹಾಕ್ತೇನೆ ನಾನು, ಕಟ್ ಮಾಡಿಟ್ಟ ಪಾಲಕ್. ಇದನ್ನು ಕೆಲವರು ತುಪ್ಪದಲ್ಲಿ ಹುರಿದು ಸಹ ಹಾಕ್ತಾರೆ, ಕೆಲವರು ಲಾಸ್ಟಿಗೆ ಸಹ ಹಾಕ್ತಾರೆ. ಈಗ ಒಂದು ಹಸಿ ವಾಸನೆ ಹೋಗೋದು ಇದರಲ್ಲಿ ಫ್ರೈ ಮಾಡುವ. ನೋಡಿ, ಒಂದು ಎರಡು ನಿಮಿಷ ಮಾಡಿ. ನೋಡಿ, ನಾನು ಒಂದು ಕಟ್ಟು ಪಾಲಕ್ ಹಾಕಿದೆ, ನೀವು ಬೇಕಾದ್ರೆ ನೀವು ಎರಡು ಕಟ್ಟು ಸಹ ಹಾಕ್ಕೊಳ್ಬೋದು. ಈಗ ಬೇಯಿಸಿಟ್ಟ ದಾಲ್. ಈಗಲೇ ನೀರು ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ಇದನ್ನು ಇದರಲ್ಲಿ ಫ್ರೈ ಮಾಡ್ಕೊಳ್ಳಿ. ಹೀಗೆ ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಎಷ್ಟು ನಿಮಗೆ ದಪ್ಪ ಬೇಕು ಅಷ್ಟು ದಪ್ಪವನ್ನು ಮಾಡ್ಕೊಳ್ಳಿ.
ಯಾರು ನೀರು?
ನೋಡಿ, ಈಗ ನಾನೊಂದು ಅರ್ಧ ಲಿಂಬನ್ನು ಹಿಂಡ್ತೇನೆ. ನೋಡಿ, ಖಾರ ಎಲ್ಲ ನೋಡ್ಕೊಳ್ಳಿ. ಖಾರ ಬೇಕಿದ್ರೆ ಒಂದು ಚಮಚ ಮೆಣಸಿನ ಹುಡಿಯನ್ನು ಹಾಕಿ ಚೆನ್ನಾಗಿ ಕುದಿಬೇಕು. ನೋಡಿ, ನಾನು ಇಷ್ಟು ದಪ್ಪ ಇಟ್ಟೆ, ಕುದಿಲಿಕ್ಕೆ ಬಿಡುವ. ಅಟಿಲ್ದರೆ ನೋಡಿ, ಪಾಲಕ್ ದಾಲ್ ರೆಡಿ ಆಯಿತು. ನೋಡಿ, ಹೀಗೆ ಮೆಂತೆ ಸೊಪ್ಪಿನಿಂದ ಸಹ ಮಾಡ್ಕೊಳ್ಬೋದು. ಮೆಂತೆ ಸೊಪ್ಪು ಮಾಡಿದರೆ ನೀವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಮೆಂತೆ ಸೊಪ್ಪನ್ನು ಮಾಡೋದಾದರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಪಾಲಕ್ ಸೊಪ್ಪು ಹಾಕಿದ್ರೆ ಲಾಸ್ಟಿಗೂ ಹಾಕ್ಬೋದು, ಅಥವಾ ಹೀಗೆ ನಾನು ಮಾಡಿದೆ ಅಲ್ಲ ಹಾಗೆ ಸಹ ಹಾಕ್ಬೋದು. ಮೆಂತೆ ಸೊಪ್ಪು ಮಾಡೋದಾದರೆ ಮಾತ್ರ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬ ಫ್ಲೇವರ್ ಒಳ್ಳೆ ಬರ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮೆಂತೆ ದಾಲ್ ಹೇಗೆ ಮಾಡೋದಂತ ಹೇಳ್ತೇನೆ. ನೋಡಿ, ಎಷ್ಟು ಒಳ್ಳೆ ಬಂದಿದೆ. ನಮಗೆ ಎಷ್ಟು ದಪ್ಪ ಬೇಕು ಅಷ್ಟು ಇಟ್ಕೊಳ್ಳಿ. ಇಲ್ಲಿ ಟೇಸ್ಟ್ ನೋಡಿದ್ರು ತುಂಬ ರುಚಿಯಾಗಿದೆ ಅಂತ ಹೇಳಿದರು. ನೋಡಿ, ಇಲ್ಲಿ ಬೆಳ್ತಿಗೆ ಅಕ್ಕಿ ಅನ್ನ ಉಂಟು, ಬೂತಾಯಿ ಸ್ಟೀಮ್ಡ್ ಫ್ರೈ ಮಾಡ್ತೇನೆ ಇವತ್ತಿನ ಊಟ. ನೋಡಿ, Attildarasi Mamathakka kairuchiಯಲ್ಲಿ ರುಚಿಯಾದ ಪಾಲಕ್ ದಾಲ್ ರೆಡಿಯಾಗಿದೆ. ತುಂಬ ಸಿಂಪಲ್ ಆಗಿದೆ, ತುಂಬ ರುಚಿಯಾಗಿದೆ. ನೀವು ಕೂಡ ಮಾಡಿ ಮನ ಮಂದಿ ಎಲ್ಲ ತಿನ್ನಿಸಿ, ನೀವು ಎಲ್ಲರೂ ಸಂತೋಷ ಸಂತೋಷ ಪಡೀರಿ ಇಂತಹ ಒಂದು ಊಟ. ನೋಡಿ.